ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗೆಳೆಯರ ಬಳಗದಿಂದ ಎಲ್ಲ ಪತ್ರಿಕೋದ್ಯಮರಿಗೆ ನಾನು ಮೊದಲನೇದಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನನ್ನ ಹೆಸರು ಎಚ್ ಅಶ್ವತ್ಥನಾರಾಯಣ ಅಂತ. ನನ್ನ ಎಡಭಾಗದಲ್ಲಿರತಕ್ಕಂಥದ್ದು ಭೂಮಿಕಾ ಅಸೋಸಿಯೇಟ್ಸ್ನ ಸಂಸ್ಥಾಪಕರಾದ ಸುರೇಶ್ ಅವರು, ಅದರ ಪಕ್ಕದಲ್ಲಿರ್ತಕ್ಕಂಥದ್ದು ಮಂಜುನಾಥ್ ಅವರು, ಆಕಾಶವಾಣಿ ನಿರೂಪಣೆಕಾರರು, ಹಾಗೂ ಮೈಸೂರು ಆನಂದ್ ಅಂತ ಅವರು ಹೆಸರುವಾಸಿಯಾದಂಥ ಹಾಸ್ಯಗಾರರು. ನನ್ನ ಬಲಭಾಗದಲ್ಲಿ ಈ ನಮ್ಮ ಭೂಮಿಕಾ ಅಸೋಸಿಯೇಟ್ಸ್ ಸದಸ್ಯರಾದ ಮುರಳಿಯವರು. ನನ್ನ ಹೆಸರು ಎಚ್ ಅಶ್ವತ್ಥನಾರಾಯಣ ಅಂತ. ಈ ಒಂದು ಸಂಸ್ಥೆಯ ಸದಸ್ಯ ಕೂಡ ನಾನು ಕೂಡ. ಮೊದಲನೇದಾಗಿ ನಾವು 15-8-2024ರಂದು ಗುರುವಾರ ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭದಲ್ಲಿ ನೆನಪಿನ ದೋಣಿ ಅಂತ 11ನೇ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಇದರ ಸಂಕ್ಷಿಪ್ತ ವರದಿಯನ್ನು ನಮ್ಮ ಆಕಾಶವಾಣಿ ನಿರೂಪಣೆಯಾದಂಥ ಶ್ರೀ ಮಂಜುನಾಥ್ ಅವರು ತಿಳಿಸ್ಕೊಡ್ತಾರೆ. ಅವರಿಗೆ ನಾನು ಕೇಳ್ಕೊತಾ ಇದ್ದೀನಿ ಈ ಮೂಲಕ.
ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇಷ್ಟು ವರ್ಷಗಳು ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿದೆ ಅಂತಂದರೆ ಅದೆಲ್ಲದಕ್ಕೂ ಪ್ರಮುಖ ಕಾರಣ ನಮ್ಮ ಮಾಧ್ಯಮದ ಮಿತ್ರರುಗಳು. ಕಾರ್ಯಕ್ರಮದ ಮುಂಚೆಯೂ ಕೂಡ ನೀವು ಸಾಕಷ್ಟು ಪ್ರಚಾರವನ್ನು ಕೊಟ್ಟಿದ್ದೀರಿ, ತದನಂತರದಲ್ಲೂ ನೀವು ಕೊಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹಾರ್ದಿಕ ಧನ್ಯವಾದಗಳನ್ನು ಹೇಳ್ತಾ, ಬರುವ 15ನೇ ತಾರೀಕು ಸಂಜೆ 5:15 ನಾದಬ್ರಹ್ಮ ಸಂಗೀತ ಸಭಾ ಕಾರ್ಯಕ್ರಮದಲ್ಲಿ ಸಭಾಂಗಣದಲ್ಲಿ ನೆನಪಿನ ದೋಣಿ ಎನ್ನುವ ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. 60, 70, 80, 90ರ ದಶಕದಲ್ಲಿ ಏನು ಕನ್ನಡ ಹಾಗೂ ಹಿಂದಿ ಚಿತ್ರಗೀತೆಗಳು ಮನಸೂರೆಗೊಂಡವು, ಅದೆಲ್ಲವನ್ನ ನಮ್ಮ ಮೈಸೂರಿನ ಯುವ ಕಲಾವಿದರು ಹಾಡ್ತಾ ಇದ್ದಾರೆ. ಪ್ರತಿ ವರ್ಷ 3 ಕಾರ್ಯಕ್ರಮಗಳನ್ನು ನಮ್ಮ ಭೂಮಿಕಾ ಅಸೋಸಿಯೇಟ್ಸ್ ನೀಡ್ತಾ ಬಂದಿದೆ ಚಂದ್ರು ಗೆಳೆಯರ ಸಹಯೋಗದಲ್ಲಿ. ಒಂದು ಹೆಮ್ಮೆಯ ವಿಚಾರ ಅಂತಂದರೆ ನಮ್ಮ ಭೂಮಿಕಾ ಅಸೋಸಿಯೇಟ್ಸ್ ಈ ಕಾರ್ಯಕ್ರಮವನ್ನು ಯಾವುದೇ ಲಾಭದ ಉದ್ದೇಶದಿಂದ ಮಾಡ್ತಾ ಇಲ್ಲ. ಕಲೆಯನ್ನು ಆರಾಧಿಸಬೇಕು, ಕಲಾವಿದರನ್ನು ಪ್ರೋತ್ಸಾಹಿಸಬೇಕು ಅನ್ನುವ ದೃಷ್ಟಿಯಿಂದ ಪ್ರತಿ ವರ್ಷ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದೆ. ಎಲ್ಲರ ಸಹಕಾರವನ್ನು ಇದು ಬಯಸ್ತಾ ಇದೆ. ಕಲೆಯನ್ನು ಕಮರ್ಷಿಯಲ್ ಆಗಿ ನೋಡ್ತಾ ಇಲ್ಲ, ಆರ್ಟನ್ನು ಹಾರ್ಟ್ ಮೂಲಕ ನೋಡುತ್ತಿರುವ ವಿಶೇಷವಾದ ಸಂಸ್ಥೆ ನಮ್ಮ ಭೂಮಿಕಾ ಅಸೋಸಿಯೇಟ್ಸ್. ಪ್ರಮುಖ ಕಾರಣ ನಮ್ಮ ಚಂದ್ರು ಅವರನ್ನು ಈ ಸಮಯದಲ್ಲಿ ನೆನಪಿಸ್ಕೊಳ್ಳಬೇಕು. ಅವರ ಮಾರ್ಗದರ್ಶನದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಬಂತು. ತದನಂತರದಲ್ಲಿ ಅವರ ಆತ್ಮೀಯರು ನಮ್ಮ ಹಿರಿಯರು ಸುರೇಶ್ ಅವರು ಅದರ ನೇತೃತ್ವವನ್ನು ವಹಿಸಿಕೊಂಡು ಭೂಮಿಕಾ ಅಸೋಸಿಯೇಟ್ಸ್ ಮೂಲಕ ಚಂದ್ರು ಗೆಳೆಯರ ಬಳಗದ ಮೂಲಕ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬರ್ತಾ ಇದೆ.
ಈ ಸಲಿಯ ವಿಶೇಷ ಏನು ಅಂತಂದರೆ, ಇದು ನಮ್ಮ 78ನೇ ಸಂಭ್ರಮ. ಆದ್ದರಿಂದ 78ಕ್ಕೆ 28ರ ಕೊಡುಗೆ ಅನ್ನುವ ಒಂದು ಪುಟ್ಟ ಶೀರ್ಷಿಕೆಯನ್ನು ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. 28 ಹಾಡುಗಳನ್ನು ನಿಮಗಾಗಿ ತಲುಪಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಇಡೀ ಸಾರಥ್ಯವನ್ನು ವಹಿಸ್ತಾ ಇರೋರು ವಿನಯ್ ರಂಗಧೋಳ್ರವರು ರಿದಮ್ ಪ್ಯಾಡ್ನಲ್ಲಿ ಸಹಕರಿಸ್ತಾ ಇದ್ದಾರೆ. ಮೆಲ್ವಿನ್ ಲಿಮಾರ್ ಅವರು ಕೀಬೋರ್ಡ್ನಲ್ಲಿ, ಹರೀಶ್ ಪಾಂಡವ್ ಅವರು ಸ್ಯಾಕ್ಸೋಫೋನ್ನಲ್ಲಿ, ಪ್ರದೀಪ್ ಕಿಗ್ಗಾಲ್ ಅವರು ಗಿಟಾರ್ನಲ್ಲಿ, ವರ್ಷಾ ಆಚಾರ್ ಅವರು ಕೊಳಲಿನಲ್ಲಿ, ಆತ್ಮಾರಾಮ್ ನಾಯಕ್ ಅವರು ತಬಲಾದಲ್ಲಿ, ರೋಷನ್ ಸೂರ್ಯ ಅವರು ಡೋಲಕ್ನಲ್ಲಿ ಹಾಗೂ ಆದಿತ್ಯ ಭಾರದ್ವಾಜ್ ಅವರು ಡ್ರಮ್ಸ್ನಲ್ಲಿ ನಮಗೆ ಸಹಕರಿಸ್ತಾ ಇದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಮಧುರವಾದ ಗೀತೆಗಳನ್ನು ನಿಮಗೆ ತಲುಪಿಸ್ತಾ ಇರೋರು ನಮ್ಮ ಮೈಸೂರಿನ ಹೆಮ್ಮೆಯ ಯುವ ಗಾಯಕ ಗಾಯಕಿಯರು Kumari Hamsini S Kumar, Shrimati Divya Sachidananda, doctor Shalmali S Rai ಹಾಗೂ ಸಿಂಚನಾ ಕಸ್ತೂರಿ, ಜೊತೆಗೆ ನಿತಿನ್ ರಾಜಾರಾಮ್ ಶಾಸ್ತ್ರಿ ಮತ್ತು ಅಶ್ವಿನ್ ಪ್ರಭುರವರು. ಅವರೊಟ್ಟಿಗೆ ವಿಶೇಷ ಆಕರ್ಷಣೆಯಾಗಿ ನಮ್ಮ ತಂಡದ ಹಿರಿಯ ಕಲಾವಿದರು, ನಾಡಿನ ಜನಪ್ರಿಯ ಕಲಾವಿದರು ಮೈಸೂರು ಆನಂದ್ ಅವರು ಕೂಡ ಗೀತೆಗಳನ್ನು ಹಾಡ್ತಾ ಇದ್ದಾರೆ. ಮತ್ತೊಂದು ವಿಶೇಷ ಅಂತಂದರೆ, ಈ ಬಾರಿ ಹಾಡಿನ ಜೊತೆಗೆ ಒಂದು ಸ್ಯಾಕ್ಸೋಫೋನನ್ನು ಇಟ್ಟಬೇಕು, ಒಂದು ವಿಶೇಷವಾದ ಮೆರುಗನ್ನು ಅದಕ್ಕೆ ಕೊಡಬೇಕು ಅನ್ನುವ ದೃಷ್ಟಿಯಿಂದ ಒಂದೆರಡು ಗೀತೆಗಳು ಸ್ಯಾಕ್ಸೋಫೋನ್ ವಾದನದಲ್ಲೂ ಕೂಡ ಇದೆ. ನಮ್ಮ ಮಾಧ್ಯಮ ಮಿತ್ರರು ಈ ಎಲ್ಲ ಕಾರ್ಯಕ್ರಮಗಳ ಪ್ರಚಾರವನ್ನು ಮುಂಚೆ, ತದನಂತರದಲ್ಲಿ ಕಾರ್ಯಕ್ರಮದ ವರದಿಯನ್ನು ನಾಡಿನ ಮೂಲೆ ಮೂಲೆಗೆ ತಲುಪಿಸಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಕಾರ್ಯಕ್ರಮ 5:15ಕ್ಕೆ ಸರಿಯಾಗಿ ಆರಂಭ ಆಗುತ್ತೆ. ಎಂದಿನಂತೆ ವೇದಿಕೆ ಕಾರ್ಯಕ್ರಮ ಇರೋದಿಲ್ಲ. ಆ ವೇದಿಕೆ ಕಾರ್ಯಕ್ರಮದ ಸಮಯವನ್ನು ಹಾಡುಗಳಿಗಾಗಿ ಮೀಸಲಿಟ್ಟು ಸುಮಾರು 28 ಹಾಡುಗಳನ್ನು ನಿಮಗೆ ತಲುಪಿಸಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ದಯವಿಟ್ಟು ಎಲ್ಲರೂ ಎಲ್ಲ ರೀತಿಯ ಸಹಕಾರವನ್ನು ನೀಡಿ ನಮ್ಮ ಈ ಭೂಮಿಕಾ ಅಸೋಸಿಯೇಟ್ಸ್ ಹಾಗೂ ಚಂದ್ರು ಗೆಳೆಯರ ಬಳಗ ಏನು ಕಾರ್ಯಕ್ರಮವನ್ನು ಮಾಡ್ತಾ ಇದೆ, ಆ ಕಾರ್ಯಕ್ರಮಕ್ಕೆ ಆ ಯಶಸ್ಸಿನ ಪಾಲುದಾರರು ನೀವೆಲ್ಲರೂ ಆಗಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಕನ್ನಡ ಮತ್ತು ಹಿಂದಿ ಎರಡೂ ಸೇರಿ 28 ಹಾಡುಗಳು. ಆಲ್ಮೋಸ್ಟ್ ಅಲ್ಲಿ ಎರಡು ಈಕ್ವಲ್ ಆಗಿದೆ ಅಂತ ಹೇಳ್ಬೋದು ಸರ್. ಫಿಲಮ್ನಲ್ಲಿ ಅಳವಡಿಸಿರುವ ಹಿಂದಿ ದೇಶಭಕ್ತಿ ಗೀತೆಗಳು, ಕನ್ನಡ ದೇಶಭಕ್ತಿ ಗೀತೆಗಳು ಎಲ್ಲನೂ ಸೇರಿ ಒಟ್ಟು 28 ಹಾಡುಗಳು. ಎಲ್ಲ ಹಳೆ ಹಾಡುಗಳೇ ಹಾಕೊಂಡಿರೋದು. ಮತ್ತೊಂದು ಅಂತಂದರೆ ಪ್ರವೇಶ ಉಚಿತವಾಗಿರುತ್ತೆ. ಆಗಲೇ ಹೇಳಿದಾಗೆ ನಮ್ಮದು ಕಲೆಯನ್ನು ಆರಾಧಿಸಬೇಕು, ಕಲಾವಿದರನ್ನು ಪ್ರೋತ್ಸಾಹಿಸಬೇಕು ಅನ್ನುವ ದೃಷ್ಟಿಯಿಂದಲೇ ಮಾಡ್ತಾ ಇರೋದ್ರಿಂದ ಲಾಭದಾಯಕ ಸಂಸ್ಥೆ ಅಲ್ಲ, ಕಲೆಯನ್ನು ಕಮರ್ಷಿಯಲ್ ಆಗಿ ನೋಡ್ತಾ ಇಲ್ಲ.
ಆರ್ಟನ್ನು ಹಾರ್ಟ್ ಮೂಲಕ ನೋಡುತ್ತಿರುವ ಸಂಸ್ಥೆ ಅಂತ ಹೇಳಿರೋದ್ರಿಂದ ಪ್ರವೇಶ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಪ್ರತಿ ಸಲಿಯೂ ನಮ್ಮ ಕಾರ್ಯಕ್ರಮ ಆರಂಭ ಆಗುವ ಮುಂಚೆನೇ ಆಡಿಟೋರಿಯಂ ತುಂಬಿರುತ್ತೆ. ಬಾಲ್ಕನಿಯಲ್ಲಿ ನಿಂತ್ಕೊಂಡು ಕಾರ್ಯಕ್ರಮ ನೋಡಿ ಚಪ್ಪಾಳೆ ಕೊಟ್ಟು ನಮ್ಮ ಸಂಸ್ಥೆಯನ್ನು ಅಭಿನಂದಿಸ್ತಾ ಬಂದಿದ್ದಾರೆ. ನಮ್ಮ ಎಲ್ಲ ಕಲಾರಸಿಕರಿಗೆ ನಾವು ಮತ್ತೊಮ್ಮೆ ಹಾರ್ದಿಕ ಧನ್ಯವಾದಗಳನ್ನು ಈ ಮೂಲಕ ಹೇಳಿ ಈ ಆಗಸ್ಟ್ 15ರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಿಕಾ ವರದಿಗಾರರಿಗೆ ಎಲ್ರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ, ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ತಂಡದ ಎಲ್ಲ ಸದಸ್ಯರ ಪರವಾಗಿ ಈ ದಿನದ ಕಾರ್ಯಕ್ರಮವನ್ನು ತಾವು ಪ್ರಚುರಪಡಿಸ್ತಾರೆ ಅಂತ ಹೇಳಿ ನಮ್ಮ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದ, ನಮಸ್ಕಾರ.